ಎಲ್ಲ ಜಾಮ್ ಮಾಡಿದ್ರಿ ಈಗ ಅಲ್ಲಿ ಸ್ವಾಮಿ, ಲೋಕಲ್ ಜನ ಸ್ವಾಮಿಗಳು ಜಾಮ್ ಈಗ.
ನಾವು ಶ- ಇದು ಕರ್ನಾಟಕದಿಂದ ಶಬರಿಮಲೆಗೆ ಬಂದಿದ್ದೇವೆ. ನಮಗೆ ಕೇರಳ ಸರ್ಕಾರ ಕರ್ನಾಟಕದ ಗಾಡಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಮ್ಮ ಕರ್ನಾಟಕದ ಸಿ ಎಂ ಅವರು ದಯವಿಟ್ಟು ಇದನ್ನು ಗಮನಿಸಿ ನಮಗೆ ನ್ಯಾಯ ಕೊಡಬೇಕಾಗಿ ಕರ್ನಾಟಕದ ಎಲ್ಲ ಸ್ವಾಮಿಗಳ ಪರವಾಗಿ ಕೇಳ್ತಾ ಇದ್ದೇನೆ. ಇದು ದಯವಿಟ್ಟು ನಮಗೆ ಅನ್ಯಾಯ ಆಗ್ತಾ ಇದೆ. ಸುಮಾರು ಹತ್ತು ಗಂಟೆಯಿಂದ ನಮ್ಮ ಗಾಡಿಗಳನ್ನು ಜಾಮ್ ಮಾಡಿದ್ದಾರೆ. ಅದು ಕರ್ನಾಟಕದ ಗಾಡಿಗಳನ್ನ ಮಾತ್ರ ಜಾಮ್ ಮಾಡಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಕರ್ನಾಟಕದ ಸಿ ಎಂ ಅವರು ಗಮನಿಸಿ ನಮ್ಮ ಈ ಸ್ವಾಮಿ ಯಾತ್ರೆಗೆ ಕೇರಳ ಸರ್ಕಾರಕ್ಕೆ ದಯವಿಟ್ಟು ತಿಳಿಸಿ ನಮ್ಮ ಯಾತ್ರೆಗೆ ಸುಖಕರವಾಗಿ ಆಗ್ಬೇಕಂತ ನಮ್ಮ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಕೇಳ್ಕೊಳ್ತಿದ್ದೇವೆ. ಸುಮಾರು ಲಕ್ಷಾಂತರ ಜನ ಕರ್ನಾಟಕದವರು ಎರಿಮನೆಯಲ್ಲಿ ಜಾಮ್ ಆಗಿದ್ದಾರೆ. ತುಂಬಾ ಗಾಡಿಗಳನ್ನ ಪೂರ್ತಿ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ಇದರ ಮೈನ್ ಕಾರ್ಯಕರ್ತರು ನಾವು ಆಗಿ ಎಲ್ಲಾ ಸ್ವಾಮಿಗಳು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಹರಿಸಿ ನಮ್ಮ ನಮ್ಮ ಕಷ್ಟವನ್ನ ಕರ್ನಾಟಕದ ಸಿ ಎಂ ಮತ್ತು ಡಿ ಸಿ ಎಂಗಳು ಎಲ್ಲ ಮಿನಿಸ್ಟರ್ಗಳು ಗಮನ ಹರಿಸಿ ನಮಗೆ ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾವು ಸ್ವಾಮಿಗಳ ಪರವಾಗಿ ಈ ಕ- ಕರ್ನಾಟಕದಿಂದ ಕೇರಳಕ್ಕೆ ಬಂದು ಇಲ್ಲಿ ಅತಂತ್ರ ಆಗಿದ್ದೇವೆ. ಇನ್ನು ಒಂದು ಸ್ವಲ್ಪ ಹೊತ್ತಿಗೆ.
ಇಂಡಿಯಾದಾಗ ಅದೇವ, ಪಾಕಿಸ್ತಾನದಾಗ ಅದಿವ? ರೊಕ್ಕ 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 ಅಂತ ಕೇರಳ ಸರ್ಕಾರ ಸಹಾಯಕತೈತಿ. ದೊಡ್ಡ ಪಾದ ಮಾಡಕ್ ಹೋದ್ರೆ ದೊಡ್ಡ ಪಾದಕ್ಕೆ ಬಿಡ್ಬಾಡ್ರು, ಹಿಂಗ್ ಹೋದ್ರೆ ಹಿಂಗ್ ಬಿಡ್ಬಾಡ್ರು. ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ನಾವ್ ಎಲ್ಲಿಗೆ ಹೋಗ್ಬೇಕು? ಊಟ ಮಾಡಿಲ್ಲ, ಉಪವಾಸ ಸಹಾಯಕತ್ತೀವಿ.
ಬೆಳಿಗ್ಗೆ ನಾವು ಒಂಬತ್ತು ಗಂಟೆಗೆ ಬಂದ್ರು ಕೂಡ ಇವತ್ತಿಗೆ ಗಾಡಿ ಬಿಡಲ್ಲ ಸ್ವಾಮಿ. ಸ್ವಾಮಿಯರು ಬರೀ ಪಾರ್ಕಿಂಗ್ ಟೂರಲ್ಲಿ ಈ ಸ್ವಾಮಿಯರು, ಪೊಲೀಸ್ ಸ್ವಾಮಿಯರು, ಪಾರ್ಕಿಂಗ್ನವರು ಕುಮ್ಮಕ್ಕಾಗಿದ್ದಾರೆ, ಎಲ್ಲಿ ಬಿಡ್ತಾ ಇಲ್ಲ.
ಗಾಡಿಗಳು ಇಲ್ಲೇ ಸ್ಟಕ್ ಇದಾವೆ. ಕರ್ನಾಟಕದ ಗಾಡಿಗಳು ಯಾವ್ದೂ ಬಿಡ್ತಿಲ್ಲ. ಯಾಕೆ ಅಂತ ಕೇಳಿದ್ರೆ ಯಾರು ಬಂದು ನಮ್ಮನ್ನ ಕೇಳ್ತಾ ಇಲ್ಲ. ಇದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಸ್ವಲ್ಪ ತಗೋಬೇಕು. ನಮ್ಮಲ್ಲಿ ಸಣ್ಣ ಮಕ್ಳು ಕರ್ಕೊಂಡ್ ಬಂದಿದೀವಿ. ಎಲ್ಲಿಯ ತನಕ ಹೋರಾಟ?